ಏನಾದರೂ ನಾವು ಮಕ್ಕಳನ್ನ ನಾನು ಇದನ್ನೇ ಓದಿಸ್ತೀನಿ, ನನ್ನ ಮಗನ ಹತ್ರ ಇದೇ ಕೆಲಸ ಮಾಡಿಸ್ತೀನಿ ಅಂತ ಏನಾದರೂ ನೀವು ಪಣ ತೊಟ್ಟರೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಮಧ್ಯ ಮುಂದೆ ಆಗುವಂತಹ ಯುದ್ಧಕ್ಕೆ ಅಥವಾ ವಿರೋಧ ಭಾವನೆಗಳಿಗೆ ಇವತ್ತೇ ಆ ಪ್ರಾಜೆಕ್ಟ್ಗೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀರಾ ಅಂತ ತಿಳ್ಕೊಂಬಿಡಿ. ನಿಮಗೆ ಮಾತ್ರ ಅಪಾಯ ಅಲ್ಲ, ನಿಮ್ಮ ಮಕ್ಳಿಗೂ ಅಪಾಯ ಆಗತ್ತೆ. ಯಾವಾಗ ಪೇರೆಂಟ್ಸು ಮಕ್ಕಳನ್ನ ತುಂಬ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತಾರೆ, ಆಗ ಮಕ್ಕಳು ಪೇರೆಂಟ್ಸ್ಗೆ ಪೇರೆಂಟ್ಸ್ನ ಶತ್ರುವಾಗಿ ಟ್ರೀಟ್ ಮಾಡ್ತಾರೆ. ನೀವು ಎಷ್ಟು ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀರಾ ಮಕ್ಕಳನ್ನ, ಅಷ್ಟು ಮಕ್ಕಳು ನಿಮ್ಮನ್ನು ಹೇಟ್ ಮಾಡ್ತಾರೆ. ಸಿ ಸಾಮಾನ್ಯವಾಗಿ ನಾವೇನು ಮಿಷಿನ್ ಥರ ವ್ಯಕ್ತಿಗಳನ್ನು ಒಂದು ರೂಮಲ್ಲಿ ಕೂಡಾಕೋದು ಅಥವಾ ಬಿಟ್ಬಿಡೋದು ಮಾಡಲ್ಲ. ಆದರೆ ಮಾನಸಿಕವಾಗಿ ಭಾವನಾತ್ಮಕವಾಗಿ ತುಂಬ ನೋವು ಮಾಡ್ತಾ ಇರ್ತೀವಿ, ಅವ್ರನ್ನ ಮೂಲೆ ಗುಂಪು ಮಾಡಿಬಿಡ್ತೀವಿ ನಾವು. ಸೊ ನಮ್ಮ ಮಾತು ಕೇಳೋರು, ನಮ್ಮ ಚೆನ್ನಾಗಿ ಓದೋರು, ಚೆನ್ನಾಗಿ ಅಂಕ ಗಳಿಸೋರು, ಅವು ನಮಗೇನಾದರೂ ಯೂಸ್ ಆಗ್ತಾ ಇದೆ ಅಂದಾಗ ಮಾತ್ರ ಅವ್ರನ್ನ ಪ್ರೀತಿಸ್ತೀವಿ, ಅವ್ರನ್ನ ನಾವು ಪ್ರಿಯವಾಗಿ ಇಟ್ಕೋತೀವಿ, ಹೆಚ್ಚು ಪ್ರೀತಿಸ್ತೀವಿ. ಆದರೆ ಮಿಕ್ಕಿದ್ದನ್ನು ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಇದೇ ಕಾರಣಕ್ಕೆ ಅನಿಸುತ್ತೆ ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಮಧ್ಯ ದ್ವೇಷ ಸ್ಟಾರ್ಟ್ ಆಗುತ್ತೆ. ನಮಸ್ತೆ. ಜೋಗಿಯವರು ಬರೆದಿರುವಂತಹ ತಂದೆ ತಾಯಿ ದೇವರಲ್ಲ ಪೂಜಿಸಬೇಡಿ ಪ್ರೀತಿಸಿ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಆ್ಯಂಡ್ ಈ ಚಾಪ್ಟರ್ನ ಹೆಸರು, ಆ್ಯಂಡ್ ಮುಂದಿನ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಈ ಪುಸ್ತಕಗಳು ನಿಮಗೆ ಪರಿವರ್ತನೆ ಮಾಡ್ತಾ ಇದೆ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಚಾಪ್ಟರ್ ಹೆಸರು ನಿಮ್ಮ ಮಗನನ್ನು ನೀವು ಏನೂ ಮಾಡಲಾರಿರಿ. ನಿಮ್ಮ ಮಗನನ್ನು ನೀವು ಏನೂ ಮಾಡಲಾರಿರಿ. ಇದು ತಂದೆ ತಾಯಿನೂ ತಿಳ್ಕೋಬೇಕು. ನಮ್ಮ ಮಕ್ಕಳು ಯಾಕೆ ಆ ರೀತಿ ಆಗ್ತಾರೆ ಅನ್ನೋದು ತಂದೆ ತಾಯಿಯಾಗಿ ನಾವು ತಿಳ್ಕೋಬೇಕು. ಆ್ಯಂಡ್ ಮಕ್ಕಳು ಕೂಡ ಇದನ್ನು ಅವರ ಒಂದು ದೃಷ್ಟಿಕೋನದಲ್ಲೂ ಕೂಡ ನೋಡಬೇಕು. ಓಕೆ, ಏನು ನನ್ನ ಮಗನನ್ನು ನಾನು, ನನ್ನ ಮಗ ಅಥವಾ ಮಗಳನ್ನು ನಾನು ಚೆನ್ನಾಗಿ ಓದಿಸಿ ಇಂಜಿನಿಯರ್ ಮಾಡುತ್ತೇನೆ. ಹಾಗಂತ ಪಣ ತೊಡುವ ಪಣ ತೊಡುವ ಅಪ್ಪ ಅಮ್ಮನಿಗೆ ಅಪಾಯ ಕಾದಿದೆ. ಗೊತ್ತಾಯ್ತಾ? ಇನ್ಫ್ಯಾಕ್ಟ್ ಅದಕ್ಕಿಂತ ದೊಡ್ಡ ಅಪಾಯ ಅಪ್ಪ ಅಮ್ಮನಿಗಲ್ಲ, ಮಗ ಅಥವಾ ಮಗಳಿಗೆ ಕಾಯ್ದಿದೆ ಕಾದಿದೆ, ಮಕ್ಕಳಿಗೆ ಕಾದಿದೆ. ಇವರಿಬ್ಬರು ಓಕೆ ಇವರಿಬ್ಬರು ಕೂಡ ಒಬ್ಬರನ್ನೊಬ್ಬರು ವಿರೋಧಿಸುವ ಒಂದು ಯೋಜನೆ, ಪ್ರಾಜೆಕ್ಟು ಹಾಕ್ಕೊಂಡಿದ್ದಾರೆ ಅಂತ ಕನ್ಫರ್ಮ್ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ಲ? ಏನಾದರೂ ನಾವು ಮಕ್ಕಳನ್ನ ನಾನು ಇದನ್ನೇ ಓದಿಸ್ತೀನಿ, ನನ್ನ ಮಗನ ಹತ್ರ ಇದೇ ಕೆಲಸ ಮಾಡಿಸ್ತೀನಿ ಅಂತ ಏನಾದರೂ ನೀವು ಪಣ ತೊಟ್ಟರೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಮಧ್ಯ ಮುಂದೆ ಆಗುವಂತಹ ಯುದ್ಧಕ್ಕೆ ಅಥವಾ ವಿರೋಧ ಭಾವನೆಗಳಿಗೆ ಇವತ್ತೇ ಆ ಪ್ರಾಜೆಕ್ಟ್ಗೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀರಾ ಅಂತ ತಿಳ್ಕೊಂಬಿಡಿ. ನಿಮಗೆ ಮಾತ್ರ ಅಪಾಯ ಅಲ್ಲ, ನಿಮ್ಮ ಮಕ್ಕಳಿಗೂ ಅಪಾಯ ಆಗತ್ತೆ. ಇದನ್ನು ಯೋಚನೆ ಮಾಡಿ. ಓಕೆ, ಯಾಕೆ? Because ಮಗನನ್ನು ನಾನು ಆದರ್ಶ ಬದುಕಿನ ಬಂಧನದಲ್ಲಿ ಸಿಲುಕ್ ಸಿಲುಕಾಕ್ಬಿಡ್ತೀನಿ ಅನ್ನೋ ಅಪ್ ಅಪ್ಪ ಯತ್ನಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಅಪ್ಪನ ಹಿಡಿತದಿಂದ ಪಾರಾಗಲು ಮಕ್ಕಳು ಹವಣಿಸ್ತಾ ಇರ್ತಾರೆ. ನಾನು ಕಂಟ್ರೋಲ್ ಮಾಡ್ತೀನಿ ನನ್ನ ಮಕ್ಕಳನ್ನ, ನಾನು ನನ್ನ ಮಕ್ಕಳನ್ನ ಹಂಗೆ ಬೆಳೆಸ್ತೀನಿ ಹಿಂಗೆ ಬೆಳೆಸ್ತೀನಿ ಅಂತ ಪೇರೆಂಟ್ಸ್ ಮಾಡಿದಷ್ಟು ಮಕ್ಕಳು ಪೇರೆಂಟ್ಸಿಂದ ದೂರ ಹೋಗೋಕ್ಕೆ ಇಷ್ಟಪಡ್ತಾರೆ. ನಾವು ಅಂತೀವಿ, ಅಯ್ಯೋ ನನ್ನ ಮಕ್ಕಳ ಬಗ್ಗೆ ನಾನು ಜವಾಬ್ದಾರಿ ತಗೋಬಾರ್ದಾ ಅಂತ. ಜವಾಬ್ದಾರಿ ಉಸಿರು ಕಟ್ಟಿಸ್ಬಾರ್ದು. ಜವಾಬ್ದಾರಿ ಅವ್ರ ಜೀವನನ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಬಿಡಬೇಕೇ ಹೊರತು ನಾವು ನಮಗೆ ಬೇಕಾದಂಗೆ ಡಿಸೈನ್ ಮಾಡ್ಕೊಳ್ಳೋದಲ್ಲ. ಅದನ್ನು ಮುಂದೆ ಹೇಳ್ತಾ ಹೋಗ್ತಾರೆ. ಅದ್ಭುತವಾಗಿದೆ ಈ ಚಾಪ್ಟರ್. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ಪ್ರೆಷರ್ ಆಗ್ತಾ ಇದ್ದೀರಾ, ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ಥಿಂಕ್ ಮಾಡಿ. ಏನು ಮಾಡ್ತಾ ಇದ್ದೀರಾ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನಿಮ್ಮ ಮರ್ಯಾದೆಗೋಸ್ಕರ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಮಕ್ಕಳ ನಿಜವಾಗ್ಲೂ ಭವಿಷ್ಯಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಅಥವಾ ಮಾಡೋ ರೀತಿಯಲ್ಲಿ ಬೇರೆ ಏನಾದರೂ ಚೇಂಜ್ ಮಾಡ್ಬೋದಾ? ಜಸ್ಟ್ ಥಿಂಕ್ ಮಾಡಿ. ಓಕೆ, ಹೀಗೆ ಅಲ್ಲೊಂದು ಕ್ರಿಯೆ, ಅದಕ್ಕೆ ತದ್ವಿರುದ್ಧವಾದ ಒಂದು ಸಮಾನ ಸಮವ ಸಮವಾದ ಪ್ರತಿಕ್ರಿಯೆ ಇಬ್ಬರಿಗೂ ಅರಿವೇ ಇಲ್ಲದೆ ನಡೀತಾ ಇರುತ್ತೆ. ಇಬ್ಬರಿಗೂ ತದ್ವಿರುದ್ಧವಾದಂತಹ ಭಾವನೆಗಳು, ಕೋಲ್ಡ್ ವಾರ್ ಇಬ್ಬರಿಗೂ ಗೊತ್ತಿಲ್ಲದೇನೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಅಂತಿಮವಾಗಿ ಆ ಮಗ ಪೋಲಿ ಅಲೆದು ಫೇಲಾಗಿ ಅಪ್ಪನನ್ನು ಅವಮಾನಕ್ಕೆ ಒಡ್ಡುತ್ತಾನೆ. ಮಗ ಅಥವಾ ಮಗಳು ಅಪ್ಪಂಗೆ ಕೊನೆಗೆ ಮರ್ಯಾದೆ ತೆಗಿತಾರೆ. ಓಕೆ, ಅಪ್ಪ ಮಗ ಮಕ್ಕಳನ್ನ ದಂಡಿಸಿ ಬೈದು ಅವರ ಪಾಲಿಗೆ ಶತ್ರು ಆಗಿ ಬದಲಾಗ್ಬಿಡ್ತಾರೆ. ಪೇರೆಂಟ್ಸು ಎನಿಮಿಗಳಾಗಿ ಬದಲಾಗ್ಬಿಡ್ತಾರೆ ಮಕ್ಕಳಿಗೆ. ಯಾವಾಗ ಪೇರೆಂಟ್ಸು ಮಕ್ಕಳನ್ನ ತುಂಬ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತಾರೆ, ಆಗ ಮಕ್ಕಳು ಪೇರೆಂಟ್ಸ್ಗೆ ಪೇರೆಂಟ್ಸ್ನ ಶತ್ರು ಆಗಿ ಟ್ರೀಟ್ ಮಾಡ್ತಾರೆ. ನೀವು ಎಷ್ಟು ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀರಾ ಮಕ್ಕಳನ್ನ, ಅಷ್ಟು ಮಕ್ಕಳು ನಿಮ್ಮನ್ನು ಹೇಟ್ ಮಾಡ್ತಾರೆ. ಓಕೆ, ಬುದ್ಧಿ ಹೇಳೋದೇ ಬೇರೆ, ಜ್ಞಾನ ಕೊಡೋದೇ ಬೇರೆ, ತಿಳಿ ಹೇಳೋದೇ ಬೇರೆ. ಅದಕ್ಕೆಲ್ಲದಕ್ಕೂ ನಮಗೆ ಫಸ್ಟು ಮೆಚುರಿಟಿ ಇರಬೇಕು. ನಾವು ಯಾವ್ದಕ್ಕೆ ಯಾವುದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಏನಕ್ಕೋಸ್ಕರ ಹೇಳ್ತಾ ಇದ್ದೀವಿ ಅಂತ. ಇಲ್ಲಿ ಹೇಗೆ ಅಂದರೆ ನಾವೇ ನಿರ್ಧಾರ ಮಾಡಿಬಿಡ್ತೀವಿ, ನನ್ನ ಮಗ ಅಥವಾ ಮಗಳು ಹೀಗಿರಬೇಕು, ನನ್ನ ಮರ್ಯಾದೆ ಪ್ರಶ್ನೆ, ನನಗೆ ಗೊತ್ತು ಅವ್ರ ಜೀವನನ ಹೇಗೆ ರೂಪಿಸ್ಬೇಕು ಅಂತ. ಈ ಥರ ಪ್ರೆಷರ್ ಹಾಕ್ಬಿಡ್ತೀವಿ. ಅದು ಬರೀ ಓದಿನ ವಿಚಾರದಲ್ಲಿ ಮಾತ್ರ ಅಲ್ಲ, ಮದುವೆ ವಿಚಾರದಲ್ಲಾಗಿರ್ಬೋದು, ಪ್ರತಿ ಒಂದರಲ್ಲೂ ಕೂಡ ನಾವು ಈ ರೀತಿ ಮಾಡಿ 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 ಮಕ್ಕಳು ತಂದೆ ತಾಯಿನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ತಂದೆ ತಾಯಿ ಆರೋಗ್ಯ ಹಾಳಾಗುತ್ತೆ ಆ್ಯಂಡ್ ಮಗುಗೂ ಕೂಡ ಮಾನಸಿಕವಾಗಿ ಭಾವನಾತ್ಮಕವಾಗಿ ಮಗು ಕುಗ್ಗಕ್ಕೆ ಶುರುವಾಗುತ್ತೆ. ನಿಮ್ಮ ಮಕ್ಕಳ ಒಂದು ಆರೋಗ್ಯ ಹಾಳಾಗೋದಕ್ಕೆ, ನಿಮ್ಮ ಆರೋಗ್ಯ ಹಾಳಾಗೋದಕ್ಕೆ ನೀವೇ ಕಾರಣ ಆಗಿರ್ತೀರಾ. ಬದುಕ್ ಭಗವಂತ ಕೊಟ್ಟಿರೋ ಜನ್ಮ ಇದು, ಎಲ್ಲರಿಗೂ ಸ್ವಾತಂತ್ರ್ಯ ಇದೆ. ನಾನು ತಂದೆ ತಾಯಿ ಆಗಿರ್ಬೋದು, ನನ್ನಿಂದ ಮಕ್ಕಳು ಬಂದಿಲ್ಲ, ನನ್ನ ಮೂಲಕ ಅವನು ಕಳಿಸ್ಕೊಟ್ಟಿದ್ದಾನೆ. I am just a channel, ನಾನು ಚಾನಲ್ ಅಷ್ಟೇ, ನನ್ನ ಕಂಟ್ರೋಲ್ ನನ್ನ ಹತೋಟಿ ಅಲ್ಲ. ಈ ರೀತಿ ಯಾರು ಹತೋಟಿ ಸಾಧಿಸೋಕ್ಕೆ ಟ್ರೈ ಮಾಡಿರ್ತಾರೆ ಅವ್ರ ಮನೇಲಿ ಅಬ್ಸರ್ವ್ ಮಾಡಿ ಮಕ್ಕಳು ಪೇರೆಂಟ್ಸ್ನ ಹೇಟ್ ಮಾಡ್ತಿರ್ತಾರೆ. ಫೈನಲಿ ಅವರು ಅಪೋಸಿಟಾಗೇ ನಡ್ಕೋತಾ ಇರ್ತಾರೆ.
ಯಾಕೆ ಹೀಗಾಯಿತು? ಎತ್ ಹೆತ್ತವರು ಏನಾಗಿದ್ದಾರೋ ಅದೇ ಮಕ್ಕಳು ಆಗಬೇಕು ಅಂತ ಹೇಳ್ಕೊತೀವಿ, ಅಥವಾ ನಾವೇನು ಮಾಡಿಲ್ಲ ಅದು ನನ್ನ ಮಕ್ಕಳು ಮಾಡಬೇಕು ಅಂತ ಪ್ರೆಷರ್ ಹಾಕ್ತೀವಿ. ಒಂದು ನಾನೇನಾಗಿದ್ದೀನಿ ಅದೇ ಆಗಬೇಕು, ಇಲ್ಲ ನಾನೇನಾಗಿಲ್ಲ ಅದನ್ನು ಅವನಿಗೆ ಮಾಡಬೇಕು ಅಂತ. ಇದು ಮಕ್ಕಳು ಯಾವುದೇ ಕಾರಣಕ್ಕೂ ರೆಡಿ ಇರೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಹೆತ್ತವರು ಏನು ಹೇಳ್ತಾರೋ ಅದನ್ನು ಮಕ್ಕಳು ಕೇಳೋಕ್ಕೆ ರೆಡಿ ಇರೋದೇ ಇಲ್ಲ ಆ್ಯಂಡ್ ಇಷ್ಟಪಡೋದೇ ಇಲ್ಲ. ಪೊಲೀಸರ ಮಕ್ಕಳು ಕಳ್ಳರು, ಮೇಷ್ಟ್ರ ಮಕ್ಕಳು ದಡ್ಡರು ಅನ್ನೋ ಒಂದು ಅರ್ಥ ಇರೋವಂತಹ ಒಂದು ಹಾಡು ಕೂಡ ಹತ್ತಿಪ್ಪತ್ತು ವರ್ಷದ ಹಿಂದೆ ಚಾಲ್ತಿಯಲ್ಲಿತ್ತು ಅಂತ ಹೇಳ್ತಿದ್ದಾರೆ. ಹೆತ್ತವರಿಗೂ ಮಕ್ಕಳಿಗೂ ಇರೋ ವ್ಯತ್ಯಾಸವನ್ನು ಮನಸ್ಸಲ್ಲಿ ಇಟ್ಟುಕೊಂಡೇ ಇದನ್ನು ಮಾಡಿರ್ಬೋದು, ಈ ಹಾಡು ಅದಕ್ಕೆ ಬರ್ದಿರ್ಬೋದು. ನಾವು ನೋಡಿರ್ಬೋದಲ್ವಾ, ಟೀಚರ್ಸ್ ಮಕ್ಕಳುಗಳು ಚೆನ್ನಾಗಿ ಓದ್ತಾ ಇರೋದಿಲ್ಲ. ನಾವು ಅಬ್ಸರ್ವ್ ಮಾಡಿ ತುಂಬ ರೇರು ಪೊಲೀಸ್ ಮಗ ಪೊಲೀಸ್ ಆಗೋದು, ಅಥವಾ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗೋದು, ಟೀಚರ್ ಮಕ್ಕಳು ಟೀಚರ್ ಆಗೋದು ತುಂಬ ರೇರು, ತುಂಬ ರೇರು. ಏನು ಏನಕ್ಕೆ ಈಗ ನಾನು ಮಾಡ್ತಾ ಇರೋ ಕೆಲಸನೇ ನನ್ನ ಮಗು ಮಾಡ್ತಾ ಇದೆ, ನನ್ನ ಮಕ್ಕಳು ಮಾಡ್ತಾ ಇದ್ದಾರೆ ಅಂದರೆ ಅದರ ಅರ್ಥ ನಾನು ಅವರಿಗೆ ಸ್ವಾತಂತ್ರ್ಯ ಕೊಟ್ಟಿರ್ತೀನಿ. ಓಕೆ, ಅದರ ಜೊತೆಗೆ ಮುಂದೆ ಬರುತ್ತೆ, ಮುಂದಿನ ನೆಕ್ಸ್ಟ್ ನಾನು ಒಂದು ಚಾಪ್ಟರ್ ಓದ್ತೀನಿ, ಅದರಲ್ಲಿ ಇದೆ ನನ್ನ ವೃತ್ತಿಯನ್ನು ಮಗು ಪ್ರೀತಿಸೋ ಹಾಗೆ ನಾನು ಜೀವಿಸಿರ್ಬೇಕು, ನನ್ನ ವೃತ್ತಿ ಬಗ್ಗೆ ನನಗೆ ಗೌರವ ಇರಬೇಕು, ನನ್ನ ವೃತ್ತಿ ಬಗ್ಗೆ ನಾನು ಮನೆಯಲ್ಲಿ ಯಾವ ರೀತಿ ಮಾತಾಡ್ತೀನಿ ಅನ್ನೋದ್ರ ಮೇಲೆ ಮಗು ನನ್ನ ವೃತ್ತಿಯನ್ನು ಪ್ರೀತಿಸುತ್ತೆ. ನಾನೇ ಮನೆಯಲ್ಲಿ ನನ್ನ ಕೆಲಸದ ಬಗ್ಗೆ, ನನ್ನ ಬಿಸ್ನೆಸ್ ಬಗ್ಗೆ ಅದು ಕಷ್ಟ ಅದು ಇದು ಏನೇನೋ ಬೈಕೊಳ್ತಾ ಇದ್ದರೆ ಮಗು ಈ ಜೀವನ ನಂಗೆ ಬೇಡಪ್ಪ ಅನಿಸುತ್ತೆ. ಒಂದು ನಮ್ಮ ವೃತ್ತಿ ಬಗ್ಗೆ ನಾವು ಹೇಗೆ ಪ್ರೊಜೆಕ್ಟ್ ಮಾಡ್ತೀವಿ ಅನ್ನೋದು ಒಂದಾದರೆ, ಎರಡನೇದು ನಾನು ಮಾಡ್ತಿರೋ ಕೆಲಸನೇ ನೀನು ಮಾಡಬೇಕು ಅನ್ನೋ ಪ್ರೆಷರು, ನನ್ನ ಕೈಲಿ ಮಾಡೋಕ್ಕಾಗಿಲ್ಲ ಅದಕ್ಕೆ ನನ್ನ ಮಕ್ಳ ಕೈಲಾದರೂ ನಾನು ಮಾಡಿಸ್ತೀನಿ ಅನ್ನೋ ಹಠ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುತ್ತೆ, ನಿಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತೆ, ಫೈನಲಿ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಯೋಚನೆ ಮಾಡಿ. ಓಕೆ, ಸೊ ಒಂದು ವಯಸ್ಸಿನಲ್ಲಿ ಒಂದು ಕಾಯಿಲೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದೇನೆಂದರೆ ಹಠ. ಹಠ ಅನ್ನೋದು ಒಂದು ಕಾಯಿಲೆ. ಏನು, ವಿಶ್ವೇಶ್ವರಯ್ಯನವರ ಥರ ಬದುಕನ್ನೇ ನಾಡಿಗಾಗಿ ಮುಡುಪಿಟ್ಟಿರುವ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅಂದ್ಕೊಳ್ಳೋಣ. ಆತ ಬೆಳಗ್ಗೆ ಆರು ಗಂಟೆಗೆ ಎದ್ದು ಕೆಲಸಕ್ಕೆ ಹೋಗ್ತಾರೆ, ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬರ್ತಾರೆ. ಅವ್ರಿಗೆ ಅವರ ಕರ್ತವ್ಯ ನಿಷ್ಠೆ ಮನೆ ಮಾತಾಗಿರುತ್ತೆ. ಅಂದರೆ ಅವರ ಒಂದು ಕೆಲಸದ ಒಂದು ನಿಷ್ಠೆ ಎಲ್ಲರೂ ಮಾತಾಡ್ತಿರ್ತಾರೆ. ಎಂಥ ಒಂದು ಸ್ಟ್ರಿಕ್ಟ್ ಆಫೀಸರು, ಏನು ಹೇಳ್ತಾರೆ, ಪ್ರಾಮಾಣಿಕ ವ್ಯಕ್ತಿ ಅಂತ ಇಡೀ ಊರೂರೇ ಮಾತಾಡ್ತಾ ಇರುತ್ತೆ. ಆದರೆ ಅವನ ಮನೆಯವರಿಗೆ ಅದು ಶಿಕ್ಷೆ ಆಗಿರುತ್ತೆ, ಅವನ ಮಕ್ಕಳ ಪಾಲಿಗೆ ಅದು ಹಿಂಸೆ ಆಗಿರುತ್ತೆ. ಅರ್ಥ ಆಗ್ತಾ ಇದೆಯಾ? ನಾನು ಯಾವುದೋ ಒಂದು ಬುಕ್ಕಲ್ಲಿ ಓದಿದ ನೆನಪಿದೆ, ಮಹಾತ್ಮ ಗಾಂಧಿಯವರು ಇಡೀ ಭಾರತ ದೇಶಕ್ಕೆ ಮಹಾತ್ಮ ಗಾಂಧಿ ಆಗಿದ್ರೂ ಸಹ ಅವರ ಮಕ್ಕಳಿಗೆ, ಅವರ ಹೆಂಡತಿಗೆ ಯಾವತ್ತೂ ಮಹಾತ್ಮ ಆಗಿಲ್ಲ ಅಂತ ಎಲ್ಲೋ ಓದಿದ ನೆನಪಿದೆ ನನಗೆ.
ಯಾಕೆ ಹೊರಗಡೆ ಇರೋರಿಗೆ ಅದು ಮನೆ ಮಾತಾಗಿರುತ್ತೆ, ಆದರೆ ಅದು ಮನೆಯವ್ರಿಗೆ ಹಿಂಸೆ ಆಗಿರುತ್ತೆ, ಮಕ್ಕಳಿಗೆ ಶಿಕ್ಷೆ ಆಗಿರುತ್ತೆ. ಬೇರೆ ಮಕ್ಕಳೆಲ್ಲ ತಮ್ಮ ಹೆತ್ತವರ ಜೊತೆ ಮಜಾ ಮಾಡೋಕ್ಕೆ ಸುತ್ತಾಡ್ತಾ ಇದ್ದರೆ ಆದರ್ಶವಾದಿಗಳ ಮಕ್ಕಳು ಯಾವಾಗಲೂ ಬಡವರಾಗಿರ್ತಾರೆ ಅಥವಾ ಬಡತನದಲ್ಲಿರ್ತಾರೆ. ಪ್ರಾಮಾಣಿಕತೆ ಅಂತ ಅಂದ್ಕೊಂಡು, ಅಂತರಂಗದ ಶ್ರದ್ಧೆ ಅಂದ್ಕೊಂಡು ಬದುಕನ್ನೆಲ್ಲ ಅವರು ವ್ಯರ್ಥ ಮಾಡ್ಕೊಳ್ತಾ ಇರ್ತಾರೆ. ಬೇರೆಯವ್ರ ಜೊತೆ ಕಂಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಪ್ಪ ಹೇಳೋ ಈ ಪ್ರತಿ ಮಾತು ಕೂಡ ಮಗುಗೆ ಹಿಂಸೆ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವನ್ನೆಲ್ಲ ಇಟ್ಕೊಂಡು ನಾನು ಏನು ಮಾಡಲಿ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದೇ ಸದ್ಗುಣಗಳನ್ನು ಅಂಗಿಯ ಥರ ಹಾಕ್ಕೊಳ್ಳೋದಲ್ಲ, ಅದನ್ನು ಅದನ್ನು ನಮ್ಮ ಚರ್ಮದಲ್ಲೇ ಹಾಕ್ಕೊಂಡ್ಬಿಡ್ಬೇಕು ಅಂತ ಅಪ್ಪ ಪದೇ ಪದೇ ಫಿಲಾಸಫಿ ಹೇಳ್ತಾನೇ ಹೋದರೆ, ಬುದ್ಧಿ ಹೇಳ್ತಾನೇ ಹೋದರೆ ಅದು ಫಸ್ಟು ಮಗನಿಗೆ ಅದ್ರ ಆಪೋಸಿಟ್ ಹೋಗಬೇಕು ಅನ್ಸೋಕ್ಕೆ ಶುರುವಾಗುತ್ತೆ. ಹೀಗೆ ಅಪ್ಪನ ಆದರ್ಶ ಮತ್ತು ದುಡಿಮೆಯನ್ನು ನೋಡ್ತಾ ಬೆಳೆದ ಮಕ್ಕಳಿಗೆ ನಾವು ಹಾಗಾಗಲೇಬಾರ್ದು ಅನ್ನೋದು ಅವರಿಗೆ ಡಿಸಿಷನ್ ಸ್ಟಾರ್ಟ್ ಆಗುತ್ತೆ. ಹೀಗೆ ಆಗಬೇಕು ಅಂತ ತಂದೆ ತಾಯಿ ಏನನ್ನ ವಿಧಿಸ್ತಾ ಇರ್ತಾರೆ ಅದ್ರ ವಿರು ವಿರುದ್ಧವಾದ ಹೋರಾಟ ಶುರುವಾಗುತ್ತೆ. ಮಕ್ಕಳು ಮತ್ತು ಅಪ್ಪನ ಮಧ್ಯೆ ಈ ಘರ್ಷಣೆಗಳು ಉಂಟಾಗುತ್ತೆ. ಕೊನೆಗೆ ಗೆಲ್ಲೋದು ಯಾರು? ಮಕ್ಕಳ, ಪೇರೆಂಟ್ಸ? ಓಕೆ, ಯಾರು ಗೆಲ್ತಾರೆ? ಆ್ಯಕ್ಚುಲಿ ಇಬ್ಬರೂ ಗೆಲ್ಲಲ್ಲ, ಯಾಕಂದರೆ ಇಬ್ಬರಲ್ಲೂ ನೆಮ್ಮದಿ ಇರಲ್ಲ. ಸುಳ್ಳು ಮತ್ತು ಮೋಸ ಮಗ ಮಗ ತಂದೆಗೆ ಗೊತ್ತಿಲ್ಲದೆ ಬೇರೇನೋ ದಾರಿನ ಶುರು ಮಾಡ್ತಾರೆ. ಅಂದರೆ ಅವರಪ್ಪನ ಆಪೋಸಿಟಾಗಿ ಹೋಗಬೇಕು ಅನ್ನೋ ಕಾರಣಕ್ಕೇ ಇವರು ರಾಂಗ್ ರೂಟ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸುಳ್ಳು ಹೇಳ್ತಾರೆ, ಸ್ಕೂಲ್ನ ತಪ್ಪಿಸ್ತಾರೆ. ಮುಖ್ಯವಾಗಿ ಅಪ್ಪನ ಮೂಲ ಉದ್ದೇಶ ಏನಿದೆ ಅದರ ಆಪೋಸಿಟ್ಟಾಗೆ ನಾನು ಬದುಕಬೇಕು ಅನ್ನೋದೇ ಇವನ್ನೆಲ್ಲ ಮಗು ಮಾಡೋದಕ್ಕೆ ಕಾರಣ ಆಗತ್ತೆ ಅನ್ನೋದು. ಅಂದರೆ ಅಪ್ಪನಿಗಿಂತ ಗ್ರೇಟ್ ಆಗಬೇಕು ಅನ್ನೋದು ಬರುತ್ತೆ, ಅಪ್ಪನಿಗಿಂತ ಜಾಸ್ತಿ ದುಡ್ಡು ಮಾಡಬೇಕು ಅನ್ನೋದನ್ನು ಶುರು ಮಾಡ್ತಾರೆ. ಪ್ರತಿಭಟನೆ ಮತ್ತು ಸ್ವಾರ್ಥ ಇವೆರಡೂ ಸೇರಿ ಸೇರಿದ್ರೆ ಏನಾಗ್ಬೋದು ಯೋಚನೆ ಮಾಡಿ. ಪ್ರತಿಭಟನೆ ಮತ್ತು ಸ್ವಾರ್ಥ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಒಳ್ಳೇದೇನು ಮಾಡಬೇಕು ಅಂತ ಯೋಚನೆ ಮಾಡೋ ಯೋಚನಾ ಶಕ್ತಿ ಹೋಗ್ಬಿಡುತ್ತೆ, ಈಗೋ ಡೆವಲಪ್ ಆಗಿಬಿಡುತ್ತೆ, ಪ್ರತಿಭಟನೆ ಸ್ಟಾರ್ಟ್ ಮಾಡಿಬಿಡ್ತೀವಿ, ಮತ್ತು ಸ್ವಾರ್ಥ ಮಾಡೋಕ್ಕೆ ಸ್ವಾರ್ಥ, ನಾವು ಸ್ವಾರ್ಥಿಗಳಾಗೋಣ ಅಂತ ಶುರುವಾಗ್ಬಿಡುತ್ತೆ. ಶ್ರೀಮಂತರಾಗಬೇಕು ಅನ್ನೋ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಪ್ರ ಪ್ರಕೃತಿ ವಿರುದ್ಧವಾಗಿ ಹೋಗೋಕ್ಕೆ ಶುರು ಮಾಡ್ತಾರೆ ಮಕ್ಕಳು. ಮನುಷ್ಯ ಹೇಗೆ ಬದಲಾಗ್ತಾನೆ ಅನ್ನೋದನ್ನು ನೀವೇ ನೋಡಿ. ಐವತ್ತು ಅರವತ್ತು ಕೆ ಜಿ ತೂಕ ಇದ್ದು, ಓಕೆ, ಬಿಲ್ ಬಿಲ್ಲನ್ನು ಎತ್ತುತ್ತಿದ್ದ, ಮೈ ಬಗ್ಗಿಸಿ ದುಡಿಯುತ್ತಿದ್ದ ಮನುಷ್ಯ ಎರಡು ದಶಕದ ನಂತರ ಏನಾಗಿರ್ಬೋದು ಗೊತ್ತಾ? ಆ ದುಡಿಮೆ ಅವನನ್ನು ಶ್ರೀಮಂತನಾಗಿ ಮಾಡ್ತಾ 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 ದುಡಿಮೆಗೆ ಅವರು ರೆಸ್ಟ್ ಕೊಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಇವತ್ತು ಫುಲ್ಲು ವೆಯ್ಟ್ ಗೇನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಇವತ್ತು ತುಂಬಾ ಆರೋಗ್ಯನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಶ್ರೀಮಂತ ಆಗಬೇಕು ಅಂತ, ನಾನು ಶ್ರೀಮಂತ ಆಗಬೇಕು, ನಾನು ಕೂಡಿಡಬೇಕು, ನಾನು ಕೂಡಿಡೋದು ನಾಳೆ ಬಗ್ಗೆ ನನಗೆ ನಂಬಿಕೆ ಇದೆ, ನಾನು ನಾಳೆಗೋಸ್ಕರ ಉಳಿಸ್ಕೋಬೇಕು ಅಂತ ಅಂದ್ಕೊಂಡು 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 ಅವರು ನಾನೇನಾದ್ರು ನಾಳೆ ಬಗ್ಗೆ ಉಳಿಸ್ಕೊಳ್ಳಿಲ್ಲ ಅಂತಂದರೆ ನನ್ನನ್ನು ಕೀಳಾಗಿ ನೋಡ್ಬಿಡ್ತಾರೆ ಅಂತ ಒಂದು ಕಾಯಿಲೆನ ಬರ್ಸ್ಕೊಂಡ್ಬಿಡ್ತೀವಿ, ಕಾಯಿಲೆ ಬರ್ಸ್ಕೊಂಡ್ಬಿಡ್ತೀವಿ. ಆಮೇಲೆ ನನ್ಗೆ ಮುಂದೆ ಏನಾದರೂ ಕೆಲಸ ಹೋಗ್ಬಿಟ್ರೆ ಅದಕ್ಕೆ ಇವತ್ತು ನಾನು ದುಡಿಬೇಕು, ನನಗೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಅದಕ್ಕೆ ನಾನು ದುಡಿಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಆ ಭ್ರಮೆಯಲ್ಲಿ ನಾಳೆಗೋಸ್ಕರ ಕೂಡಿಡೋಕ್ಕೆ ಸ್ಟಾರ್ಟ್ ಮಾಡಿ ಇವತ್ತಿನ ಕ್ಷಣಗಳನ್ನು ಮರೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ನಮ್ಮ ದೇಹ ಕೂಡ ಹಾಗೇ ಆಗಿ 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 ಹತ್ತು ವರ್ಷದ ನಂತರ ನನ್ನ ದೇಹ ದುಡಿದೇ ಇರುವಂತಹ ಮಟ್ಟಕ್ಕೆ ಹೋಗುತ್ತೆ. ದುಡಿದೇ ತಿನ್ನೋದು ಒಂದು ರೀತಿ ಪಾಪ ಅನ್ನೋದನ್ನು ಹೇಳ್ತಿದ್ದಾರೆ. ಹೀಗೆ ಮಾಡ್ತಾ ನಮ್ಮ ಶಕ್ತಿಯನ್ನು ನಾವು ಕಳ್ಕೊಳ್ತೀವಿ, ಕಾಯಿಲೆಗಳನ್ನು ನಾವೇ welcome ಮಾಡ್ಕೊಳ್ತೀವಿ. ಶ್ರೀಮಂತಿಕೆ ಅನ್ನೋದು ಒಂದು ಕಾಯಿಲೆ ಆಗಿಬಿಟ್ರೆ ಮನುಷ್ಯನಿಗೆ ಕಾಯಿಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಏನಕ್ಕೆ ಇದನ್ನು ಹೇಳ್ತಿರೋದು, ಚಿಕ್ಕದ್ರಿಂದನೂ ಮನೆಯ ಆಪೋಸಿಟಾಗಿ ಹೋಗಬೇಕು ಅಂತ ಅಂದ್ಕೊಂಡು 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 ಹೇಗೇಗೋ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇಲ್ಲಿ ಪ್ರತಿಭಟನೆ ಆಗಿರ್ಬೋದು, ನಮ್ಮೊಳಗೆ ಇರುವಂತಹ ಒಂದು ರೋಗ ನಿರೋಧಕ ಶಕ್ತಿ, ನಮ್ಮ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿನೇ ಕಡಿಮೆ ಆಗಿಬಿಡುತ್ತೆ. ಓಕೆ, ಸೊ ಈ ರೀತಿ ಒಂದು ಕಾಯಿಲೆಗೆ ಮದ್ದನ್ನು ನಾವು ಒಳಗಡೆಯಿಂದನೇ ಸೃಷ್ಟಿ ಮಾಡ್ಕೊಳ್ಳೋ ಕೆಪಾಸಿಟಿ ನಾವು ಕಳ್ಕೊಂಡ್ಬಿಡ್ತೀವಿ. ಫೈನಲಿ ಹೇಗೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ಕಾಯಿಲೆನೇ ಇಲ್ಲದೆ ಇರೋರಿಗೆ ಪ್ರತಿರೋಧ ಔಷಧಿನ ಹಾಕಿದ್ರೆ ಏನಾಗ್ಬೋದು, ಸೈಡ್ ಎಫೆಕ್ಟ್ ಆಗುತ್ತೆ. ಕಾಯಿಲೆ ಇಲ್ಲದೆ ಇರೋರಿಗೆ ಮೆಡಿಸಿನ್ ಕೊಟ್ಟರೆ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗೇನೆ ನಮ್ಮೊಳಗಡೆ ಯುದ್ಧಗಳು ಶುರುವಾಗ್ಬಿಡುತ್ತೆ. ನಮಗೆ ಯುದ್ಧ ಒಂದ್ಸಲ ಯುದ್ಧದ ಆಸಕ್ತಿ ಬಂದ್ಬಿಟ್ರೆ ಮುಗೀತು, ಫೈಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ, ಹೋರಾಟ ಮಾಡ್ತಾನೇ ಇರ್ತೀವಿ. ರೋಗನೇ ಇಲ್ಲ ಬಟ್ ಇಂಜೆಕ್ಷನ್ ಕೊಟ್ಕೊಂಡ್ಬಿಟ್ವಿ ನಾವಿವಾಗ, ಸೊ ಫೈಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ ನಾವು, ಸೈಡ್ ಎಫೆಕ್ಟ್ಸ್ಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದಾರೆ ಅಂದರೆ, ಮಗನ ನಿಲುವು ಕೂಡ ಅದೇ ಆಗಿರುತ್ತೆ, ಮಕ್ಕಳ ನಿಲುವು ಕೂಡ ಅದೇ ಆಗಿರುತ್ತೆ. ಅಪ್ಪ ಅಮ್ಮನ್ನ ದ್ವೇಷಿಸುವಂಥ ಬರದಲ್ಲಿ ಅವರು ಒಳ್ಳೆಯ ಗುಣಗಳನ್ನು, ಅಪ್ಪನಲ್ಲಿರೋ ಒಳ್ಳೆ ಗುಣಗಳನ್ನು ನೋಡಲ್ಲ. ತಂದೆ ತಂದೆ ಹೇಳ್ದಂಗೆ ಕೇಳ್ತೀನಿ ಕೇಳ್ತೀನಿ, ತಂದೆ ತಾಯಿ ಹೇಳ್ದಂಗೆ ಕೇಳ್ತೀನಿ ಕೇಳ್ತೀನಿ ಅಂತ ಕೇಳಿ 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 ಅವರ ಯೋಚನಾ ಶಕ್ತಿನ ಕಡಿಮೆ ಮಾಡ್ಕೊಂಡ್ಬಿಟ್ಟು ಪ್ರೆಷರ್ ಹಾಕ್ಕೊಂಡ್ಬಿಟ್ಟು ತಂದೆ ತಾಯಿನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ತಂದೆ ತಾಯಿಲಿರುವಂತಹ ಕೆಲವು ಒಳ್ಳೆ ಗುಣಗಳನ್ನು ನೋಡೋಕ್ಕೆ ಹೋಗೋದಿಲ್ಲ, ಒಂದು ರೀತಿ ಎಮೋಷನ್ಸ್ ಇರೋದಿಲ್ಲ, ದ್ವೇಷ, ಆ ಒಳ್ಳೆತನನ ನೋಡದೆ ದ್ವೇಷ ಸ್ಟಾರ್ಟ್ ಆಗುತ್ತೆ. ಫೈನಲಿ ಆ ದ್ವೇಷ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಒಂದು ರೀತಿ ಹೇಗೆ ಅಂದರೆ ಮಿಷಿನ್ ಥರ ಆಗ್ಬಿಡ್ತೀವಿ ನಾವು, ಮಕ್ಕಳುಗಳು ಮಿಷಿನ್ ಥರ ಆಗ್ಬಿಡ್ತಾರೆ. ನನಗೆ ತುಂಬ ಜನ ಕೌನ್ಸ್ಲಿಂಗ್ ಬರೋ ಪೇರೆಂಟ್ಸ್ ಹೇಳ್ತಿರ್ತಾರೆ, ಅವಳಿಗೇನು ಅನ್ಸಲ್ಲ ಮೇಡಮ್, ಅವನಿಗೇನು ಅನ್ಸಲ್ಲ ಮೇಡಮ್, ಅಳು ಬರಲ್ಲ, ಅಪ್ಪ ಅಮ್ಮ ಕಷ್ಟಪಡ್ತಿದ್ದಾರೆ ಗೊತ್ತಾಗಲ್ಲ, ಕಾಲಿಗೆ ಬಿದ್ದರೂ ಕೇಳಲ್ಲ ಅಂತೆಲ್ಲ ಹೇಳ್ತಾರೆ. ಸ್ಪೆಷಲಿ ಮದುವೆ ಮ್ಯಾಟ್ರ್ಗಳು ಈ ಥರ ಎಲ್ಲ ಬಂದಾಗ ಪದೇ ಪದೇ ಫೇಲ್ ಆಗ್ತಾ ಇದ್ದಾನೆ, ನಂಗೆ ಅರ್ಥ ಆಗ್ತಾ ಇಲ್ಲ, ಇದಕ್ಕೆ ಏನು ಮಾಡಬೇಕು ಅಂತ, ಅವ್ನಿಗೆ ಯಾವ ಎಮೋಷನ್ಸೇ ಇಲ್ಲ, ಅಪ್ಪ ಅಮ್ಮನ ನೋವು ಅವನಿಗೆ ಕಾಣಿಸೋದೇ ಇಲ್ಲ ಅಂತೆಲ್ಲ ನನಗೆ ಕೌನ್ಸ್ಲಿಂಗ್ ಬಂದಾಗ ಹೇಳ್ತಿರ್ತಾರೆ. ನನಗೆ ಆ ಮಕ್ಕಳಲ್ಲಿ ಎಮೋಷನ್ಸ್ ಹೇಗೆ ಕಿಲ್ಲಾಗಿದೆ, because ನಾವು ಮಕ್ಕಳನ್ನ ಮೆಷಿನ್ ಥರ ಮಾಡಿಬಿಟ್ಟಿದ್ದೀವಿ, ಮಿಷಿನ್ ಥರ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ನಾವಿಲ್ಲಿ ನೋಡಬೇಕಾಗಿದೆ. ಲೈಫ್ ಏನೇ ಇರಲಿ, ಸಾಧಿಸುವ ಶಕ್ ಶಕ್ತಿ ನಮಗೆ ಅರ್ಧ ಹೊರಟೋಗ್ಬಿಡುತ್ತೆ. ತಂದೆ ತಾಯಿಗಳು ಕೂಡ ಹಾಗೇನೆ, ಪ್ರೀತಿಸಿದ್ರು ಅಪಾಯ, ದ್ವೇಷಿಸಿದ್ರು ಅಪಾಯ. ತಂದೆ ತಾಯಿನ ಹೆಚ್ಚು ಪ್ರೀತಿಸಿದ್ರೆ ನಮ್ಮ ಸ್ವಂತಿಕೆನ ಕಳ್ಕೊಳ್ತೀವಿ, ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೂ ಅಪ್ಸೆಟ್ ಮಾಡ್ತೀವಿ, ನಾವು ಅಪ್ಸೆಟ್ ಮಾಡಿಕೊಂಡು ಆರೋಗ್ಯ ಹಾಳು ಮಾಡ್ಕೋತೀವಿ. ಹಾಗಿದ್ರೆ ಅವರನ್ನು ಪ್ರೀತಿಸ್ಬೇಕಾ, ದ್ವೇಷಿಸ್ಬೇಕಾ? ಅದಕ್ಕೆ ಒಂದು ಒಳ್ಳೆ ಕ್ಲೋಸಿಂಗ್ ಕೊಟ್ಟಿದ್ದಾರೆ. ಅದೇನೆಂದರೆ, ನೀವು ಒಂದು ಯಂತ್ರವನ್ನು ಕಂಡು ಹಿಡ್ದಿದ್ದೀರಾ ಅಂತ ಅಂದ್ಕೊಳ್ಳಿ. ನೀವೊಂದು ಮಿಷಿನ್ ಕಂಡುಹಿಡ್ದಿದ್ದೀರಾ, ಆ ಮಿಷಿನ್ನ ನೀವು ಪ್ರೀತಿಸ್ತೀರಾ, ದ್ವೇಷಿಸ್ತೀರಾ? ಎರಡೂ ಇಲ್ಲ. ಯಾಕೆ? ಅಲ್ಲಿ ಯಾವ ಭಾವನೆನೂ ಇರೋದಿಲ್ಲ. ಅದ್ರ ಬದಲು ಅದನ್ನು ಯಾವ ಉದ್ದೇಶಕ್ಕೆ ಕಂಡಿಡ್ದಿದ್ದೀರಾ, ಯಾವುದೋ ಒಂದು ಕೆಲಸಕ್ಕೋಸ್ಕರ ಕಂಡಿಡ್ದಿದ್ದೀರಾ, ಆ ಕೆಲಸನ ಮಾಡಿಸೋದಷ್ಟೇ ನಮಗೆ ಮುಖ್ಯವಾಗಿ ಬೇಕಾಗಿರುತ್ತೆ. ಅದನ್ನು ಪ್ರೀತಿಸೋದು, ದ್ವೇಷಿಸೋದು ಅವೆಲ್ಲ ಏನೂ ಇಲ್ಲ. ನೀವು ಅದನ್ನು ಪರೀಕ್ಷಿಸ್ತೀರಾ. ಒಂದು ವೇಳೆ ನೀವು ಅಂದ್ಕೊಂಡಿರೋ ಕೆಲಸ ಆ ಮಿಷಿನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನು ನೀವು ಇಟ್ಕೊಳ್ತೀರಾ. ಅದು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಅದನ್ನು ನಾವು ಇಟ್ಕೊಳ್ಳಲ್ಲ, ಕರೆಕ್ಟಾ? ಉದಾಹರಣೆಗೆ ಟೈಪ್ ರೈಟರ್, ಕಂಪ್ಯೂಟರ್ ಬಂದಮೇಲೆ ಟೈಪ್ ರೈಟರ್ ಅಂತ ಇತ್ತು. ಅವಾಗೆಲ್ಲ ಟೈಪ್ ಟೈಪಿಸ್ಟ್ಗಳೆಲ್ಲ ಇದ್ರು, ಏನು ಟೈಪ್ ಮಾಡ್ತಾಯಿದ್ರು. ಈಗ ಕಂಪ್ಯೂಟರ್ ಬಂದಮೇಲೆ ಟೈಪ್ ರೈಟರ್ನ ನಾವು ಆಚೆ ಹಾಕ್ಬಿಟ್ಟಿದ್ದೀವಿ, ಅಟ್ಟದ ಮೇಲೆ ಹೋಗ್ಬಿಟ್ಟಿದೆ. ಕಂಪ್ಯೂಟರ್ ಬಂದಮೇಲೆ ಕಂಪ್ಯೂಟರೇ ಬರೆಯುತ್ತೆ, ಸೆಲ್ಫ್ ಚೆಕ್ ಮಾಡುತ್ತೆ, ಡಿಲೀಟ್ ಮಾಡುತ್ತೆ, ಕಾಪಿ ಮಾಡುತ್ತೆ, ಪೇಸ್ಟ್ ಮಾಡುತ್ತೆ, ಸೇವ್ ಮಾಡುತ್ತೆ. ಇದೆಲ್ಲ ಬೇಗ ಬೇಗ ಮಾಡೋ ಕಾರಣ ಟೈಪ್ ರೈಟರ್ನ ನಾವು ಬಳಸ್ತಾ ಇಲ್ಲ ಇವಾಗ, ಅಲ್ವಾ? ಇವಾಗ ಎಂಥ ಅದ್ಭುತ ಆಗಿದೆ ಇದು. ಟೈಪ್ ರೈಟರ್ ಇಲ್ಲ, ಟೈಪ್ ರೈಟರ್ ಬದಲು ಕಂಪ್ಯೂಟರ್ ಬಂದಿದೆ. ಈಗ ಒಂದು ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ಹಾಗಿದ್ರೆ ಮಕ್ಕಳು ಹಾಗೇನಾ ಅಂತ ಕೇಳ್ತಾ ಇದ್ದಾರೆ. ಮಕ್ಕಳನ್ನ ಕೂಡ ನೀವು ಮಿಷಿನ್ ಥರ ಉಪಯೋಗಿಸ್ಕೊತಾ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಚೆನ್ನಾಗಿ ಓದುವ, ಹೆಚ್ಚು ಅಂಕನ ಪಡೆಯುವ, ನೀವು ಹೇಳ್ದಂಗೆ ಕೇಳುವ, ಹೆಚ್ಚು ಉಪಯೋಗಕ್ಕೆ ಬರುವ ದಕ್ಷವಾದ ಮಕ್ಕಳನ್ನ ಮಾತ್ರ ಹೆಚ್ಚು ಪ್ರೀತಿಸ್ತೀರಾ? ಇಲ್ಲ ಅಂದರೆ ಅವ್ರನ್ನ ಬೈಯೋದು, ದ್ವೇಷಿಸೋದು ಅಥವಾ ಆಟಕ್ಕೆ ಟೈಪ್ ರೈಟರ್ ಯೂಸ್ ಇಲ್ಲ ಅಂದ್ಬಿಟ್ಟು ಮೂಲೆಗೆ ಹಾಕ್ಬಿಡ್ತೀವಲ್ಲ, ಆ ರೀತಿ ಮಾಡ್ತೀವ? ಸಿ, ಸಾಮಾನ್ಯವಾಗಿ ನಾವೇನು ಮಿಷಿನ್ ಥರ ವ್ಯಕ್ತಿಗಳನ್ನು ಒಂದು ರೂಮಲ್ಲಿ ಕೂಡಾಕೋದು ಅಥವಾ ಬಿಟ್ಬಿಡೋದು ಮಾಡಲ್ಲ. ಆದರೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ ತುಂಬ ನೋವು ಮಾಡ್ತಾ ಇರ್ತೀವಿ, ಅವ್ರನ್ನ ಮೂಲೆ ಗುಂಪು ಮಾಡಿಬಿಡ್ತೀವಿ ನಾವು. ಸೊ ನಮ್ಮ ಮಾತು ಕೇಳೋರು, ನಮ್ಮ ಚೆನ್ನಾಗಿ ಓದೋರು, ಚೆನ್ನಾಗಿ ಅಂಕ ಗಳಿಸೋರು, ಅವು ನಮಗೇನಾದರೂ ಯೂಸ್ ಆಗ್ತಾ ಇದೆ ಅಂದಾಗ ಮಾತ್ರ ಅವ್ರನ್ನ ಪ್ರೀತಿಸ್ತೀವಿ, ಅವ್ರನ್ನ ನಾವು ಪ್ರಿಯವಾಗಿ ಇಟ್ಕೋತೀವಿ, ಹೆಚ್ಚು ಪ್ರೀತಿಸ್ತೀವಿ. ಆದರೆ ಮಿಕ್ಕಿದ್ದನ್ನು ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಇದೇ ಕಾರಣಕ್ಕೆ ಅನಿಸುತ್ತೆ ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಮಧ್ಯ ದ್ವೇಷ ಸ್ಟಾರ್ಟ್ ಆಗುತ್ತೆ. ದೊಡ್ಡವರು ದಡ್ಡರಾಗ್ಬಿಡ್ತಾರೆ, ಚಿಕ್ಕವರು ಚುರುಕಾಗ್ಬಿಡ್ತಾರೆ. ಯಾಕೆ? Because compare ಮಾಡಿ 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 ಅದು ಉಲ್ಟಾನೂ ಆಗ್ಬೋದು. ಕಂಪೇರ್ ಮಾಡಿ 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 ದೊಡ್ಡೋರಿಗೆ ಒಂದು ರೀತಿ, ದೊಡ್ಡ ಮಕ್ಕಳಿಗೆ ಗಿಲ್ಟ್ ಸ್ಟಾರ್ಟ್ ಆಗುತ್ತೆ, ಅಥವಾ ಚಿಕ್ಕ ಮಕ್ಕಳಿಗೆ ಒಂದು ರೀತಿ Low esteem, self esteem start ಆಗುತ್ತೆ. ಇವೆಲ್ಲದಕ್ಕೂ ಕಾರಣ ಏನು? Because ತಂದೆ ತಾಯಿಗಳು ಯಾರು ಚೆನ್ನಾಗಿ ಇರ್ತಾರೆ ಅವ್ರನ್ನ ಜಾಸ್ತಿ ಪ್ರಿಯಾರಿಟಿ ಕೊಟ್ಟು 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 ಇವ್ರನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇವರು ಕೂಡ ಅಪ್ಪ ಅಮ್ಮನ ಮಾತನ್ನು ಕೇಳಿ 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 ಒಂದು ದಿನ ಉಲ್ಟಾ ಹೊಡಿತಾರೆ, ಎಲ್ಲ ಅವ್ರು ಹೇಳ್ದಂಗೆ ಕೇಳಾಗ್ಬಿಟ್ಟಿದೆ, ನನಗೆ ನಂದು ಅನ್ನೋದು ಏನೂ ಇಲ್ಲ, ಹಂಗೆ ನೋಡಿದ್ರೆ ಅವನೇನೂ ಕೇಳ್ತಾ ಇಲ್ಲ, ಅವಳೇನೂ ಕೇಳ್ತಾ ಇಲ್ಲ, ಅವಳೇ ಚೆನ್ನಾಗಿದ್ದಾಳೆ, ನಾನು ಹಾಗೆ ಇದ್ಬಿಡೋಣ ಅಂತ ತುಂಬ ಬರುತ್ತೆ. ನನಗೆ ಇತ್ತೀಚೆಗೆ ಕೆಲವೊಂದು ಕೌನ್ಸ್ಲಿಂಗ್ ಮಾಡಿದ್ದೆ, ಯಂಗ್ಸ್ಟರ್ಸ್ ಮಕ್ಕಳುಗಳದ್ದು ಹೇಗೆ ಶೇರ್ ಮಾಡ್ತಾರೆ ಅಂದರೆ ಮೇ ಬಿ ಈ ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ಇದೆ. ತುಂಬ ಚೆನ್ನಾಗಿ ಓದೋ ಅಂಥ ಮಗುನ ಅವ್ರ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾರೆ. ದೊಡ್ಡವ್ರನ್ನ ಅಂದರೆ ಇನ್ನೊಂದು ಮಗು ಚೆನ್ನಾಗಿ ಚೆನ್ನಾಗಿ ಓದ್ತಾರೆ, ಬಟ್ ಅಪ್ಪ ಅಮ್ಮನ ಮಾತು ಕೇಳ್ತಾ ಇಲ್ಲ ಅಂತ ನೆಗ್ಲೆಕ್ಟ್ ಮಾಡಿದ್ದಾರೆ. ಸೊ ಏನಾಗಿದೆ, ಅವ್ರ ಇಬ್ಬರ ಮಧ್ಯ, ಆ ಮಕ್ಕಳ ಮಧ್ಯ ದ್ವೇಷ ಕ್ರಿಯೇಟ್ ಆಗಿಬಿಟ್ಟಿದೆ. ಮಕ್ಕಳು ಪೇರೆಂಟ್ಸ್ನ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಹಾಗೆ ಅವ್ರವ್ರನ್ನೂ ದ್ವೇಷಿಸೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನೇನೆಲ್ಲ ಆಗುತ್ತೆ ಯೋಚನೆ ಮಾಡಿ. ಸಿ, ನಾವು ಅಂದ್ಕೊಂಡಿದ್ದೀವಿ ಡಾಕ್ಟರ್ ಆಗೋಕ್ಕೆ, ಇಂಜಿನಿಯರ್ ಆಗೋಕ್ಕೆ, ಲಾಯರ್ ಆಗೋಕ್ಕೆ, ಟೀಚರ್ ಆಗೋಕ್ಕೆ, ಲೆಕ್ಚರರ್ ಆಗೋಕ್ಕೆ, ಎಲ್ಲ ಆಗೋದಕ್ಕೆ ಜ್ಞಾನ ಸಂಪಾದನೆ ಮಾಡಬೇಕು ಅಂತ. ಬಟ್ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟು ಜೀವನದಲ್ಲಿ ಬದುಕೋಕ್ಕೆ ಜ್ಞಾನ ಸಂಪಾದನೆ ಮಾಡಬೇಕು, ಹೌದೋ ಇಲ್ವೋ? ಇದೆಲ್ಲ ಯೋಚನೆ ಮಾಡೇನೆ ಭಾವನೆಗಳಿಗೊಂದು ಶಾಲೆನ ನಾವು ಸ್ಟಾರ್ಟ್ ಮಾಡಿದ್ದು. ಯಾಕಂದರೆ ಎಮೋಷನ್ಸ್ನ ಕಲಿಬೇಕಾಗಿದೆ. ಇವಾಗ ತುಂಬ ಜನ ಕೇಳ್ತಾರೆ, ಅಯ್ಯೋ ಭಾವನೆ ಯಾರು ಸ್ಕೂಲ್ ಮಾಡ್ತಾರಾ ಅಂತ. ಸರಿ, ನಾವು ಅದಕ್ಕೆ ಸ್ಕೂಲ್ ಮಾಡಿಲ್ಲ ಅಂದರೆ ಇದೆಲ್ಲ ಆಗ್ತಾ ಇದೆ ಅಲ್ವಾ? ಹಾಗಿದ್ರೆ ಇದು ಯಾವುದು ನಡಿಬಾರ್ದು ಅಂದರೆ ನಮಗೆ ಜ್ಞಾನ ಏನಕ್ಕೆ ಬೇಕಾಗಿದೆ, ತಿಳುವಳಿಕೆ ಏನಕ್ಕೆ ಬೇಕಾಗಿದೆ? ನಮ್ಮ ಜಗತ್ತು ಬೆಳೀತಾ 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 ನಮ್ಮಲ್ಲಿ ಭಾವನೆಗಳು ಕೂಡ ಹಾಗೆ ಕಳೆದು ಹೋಗ್ತಾ ಇದೆ. ಏನು ವ್ಯಕ್ತಿಗಳ ಜೊತೆ ಏನು ಮಾಡ್ತಾ ಇದ್ದೀವಿ ಅನ್ನೋದೇ ನಮಗೆ ಗೊತ್ತಿರಲ್ಲ. ಒಂದು ರೀತಿ ನಾವು ಫುಲ್ಲು ಸಂಬಂಧಗಳಲ್ಲಿ ವ್ಯವಹಾರ ಮಾಡ್ತಾ ಇರ್ತೀವಿ, ಸಂಬಂಧಗಳನ್ನೇ ವ್ಯವಹಾರ ಆಗಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇದರಿಂದ ಎಲ್ಲ ಹೊರಗೆ ಬರೋದು ಎಷ್ಟು ಇಂಪಾರ್ಟೆಂಟ್ ಇದೆ ಯೋಚನೆ ಮಾಡಿ. ಈಗ ನೀವು ತಂದೆ ತಾಯಿ ಆಗಿದ್ದರೆ ಥಿಂಕ್ ಮಾಡಿ, ನಿಮ್ಮ ಮಕ್ಕಳನ್ನ ಏನಾಗಬೇಕು, ಏನು ಮಾಡೋಕ್ಕೆ ಹೊರಟಿದ್ದೀರಾ, ಇದು ನಿಮ್ಮ ಮಕ್ಕಳಿಗೆ ಎಷ್ಟು ಪ್ರೆಷರ್ ಆಗ್ತಾ ಇದೆ ಆ್ಯಂಡ್ ನಿಮಗೆ ಇದೆಷ್ಟು ಹಠದ ಕಾಯಿಲೆನ ಸೃಷ್ಟಿ ಮಾಡಿದೆ. ಈ ನಿಮಗಿರುವಂತಹ ಹಠ ನಿಮ್ಮ ಮಕ್ಕಳ ಭವಿಷ್ಯವನ್ನು ಹಾಗೆ ನಿಮ್ಮ ಒಂದು ಆರೋಗ್ಯವನ್ನು ಎಷ್ಟು ಹಾಳು ಮಾಡ್ತಾ ಇದೆ. ನನ್ನ ಆರೋಗ್ಯ ಹಾಳಾಗೋದಕ್ಕೆ ಮಕ್ಕಳ ಕಾರಣ ಅನ್ಬೇಡಿ. ಮಕ್ಕಳ ಮೇಲೆ ನೀವಿಟ್ಟಿರೋ ನಿರೀಕ್ಷೆಗಳು, ಮಕ್ಕಳ ಮೇಲೆ ನೀವು ಮಾಡ್ತಾ ಇರುವಂತಹ ಕಂಟ್ರೋಲ್ ನಿಮ್ಮ ಆರೋಗ್ಯಕ್ಕೆ, ಅನಾರೋಗ್ಯಕ್ಕೆ ಕಾರಣ. ಹಾಗೆ ಮಕ್ಕಳು ಕೂಡ ನಿಮ್ಮ ಒಳಗಡೆ ಅಪ್ಪ ಅಮ್ಮನಿಗೋಸ್ಕರನೇ ನಾನು ಮಾಡ್ತೀನಿ ಅನ್ನೋದಾದರೆ ನಿಜವಾಗ್ಲೂ ನೀವು ಮನಸಾರೆ ಮಾಡ್ತಾ ಇದ್ದೀರಾ ಅಂತ ಯೋಚನೆ ಮಾಡಿ.
ಯಾರು ಯಾರು ಕಂಟ್ರೋಲಲ್ಲಿ ಇರೋಕ್ಕೆ ಹುಟ್ಟಿಲ್ಲ. ಭಗವಂತ ಎಲ್ಲರಿಗೂ ಜನ್ಮ ಕೊಟ್ಟಿದ್ದಾನೆ, ಎಲ್ಲರಲ್ಲೂ ಆತ್ಮ ಇಟ್ಟಿದ್ದಾರೆ. ಎಲ್ಲರೂ ಯಾರಿಗೂ ಜವಾಬ್ದಾರಿ ಅಲ್ಲ, ಯಾರು ಯಾರಿಗೂ ಕಾರಣ ಅಲ್ಲ. ಯೋಚನೆ ಮಾಡಿ ಮಕ್ಕಳನ್ನು ಕಂಟ್ರೋಲ್ ಮಾಡಬೇಕಾ, ಪ್ರೀತಿಸ್ಬೇಕಾ? ಮಕ್ಕಳನ್ನು ಪ್ರೀತಿಸ್ಬೇಕಾ, ದ್ವೇಷಿಸ್ಬೇಕಾ? ಮಕ್ಕಳು ತಂದೆ ತಾಯಿನ ಪ್ರೀತಿಸ್ಬೇಕಾ, ದ್ವೇಷಿಸ್ಬೇಕಾ? ಯೋಚನೆ ಮಾಡಿ. Thank you.